ನಾಗಾರಾಧನೆಯ ಪುಣ್ಯಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಜಾತ್ರೋತ್ಸವ ಸಂಭ್ರಮ ಜೋರಾಗಿದೆ. ಪವಿತ್ರ ಮೂಲ ಮೃತ್ತಿಕೆಯನ್ನ ಪ್ರಸಾದವಾಗಿ ಪಡೆದ ಭಕ್ತರು ಪುನೀತರಾಗಿದ್ದಾರೆ.
ನಾಗಾರಾಧನೆಯ ಅತ್ಯಂತ ಪ್ರಸಿದ್ಧ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯ. ನಾಗಸಂಬಂಧಿ ದೋಷಗಳ ಪರಿಹಾರಕ್ಕಾಗಿ ಅದೆಷ್ಟೋ ಜನ ಸನ್ನಿಧಿಗೆ ಹೋಗಿ ಬರ್ತಾರೆ. ಸರ್ಪ ಸಂಸ್ಕಾರ, ನಾಗಪ್ರತಿಷ್ಠೆ, ಅಶ್ಲೇಷ ಬಲಿ ಪೂಜೆಗೆ ಭಾರಿ ಮಹತ್ವವೂ ಇದೆ. ಈಗ ಇದೇ ಪುಣ್ಯಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ವಾರ್ಷಿಕ ಜಾತ್ರೋತ್ಸವ ಕಳೆಗಟ್ಟಿದೆ. ವರ್ಷಕ್ಕೊಮ್ಮೆ ನಡೆಯುವ ಈ ಜಾತ್ರೆಯಲ್ಲಿ ಕ್ಷೇತ್ರದ ಗರ್ಭಗುಡಿಯಲ್ಲಿರುವಂತಹ ಹುತ್ತದಿಂದ ಮೂಲ ಮೃತ್ತಿಕೆಯನ್ನ ತೆಗೆಯುವ ಸಂಪ್ರದಾಯ ಇದೆ. ಮೃತ್ತಿಕಾ ಪ್ರಸಾದವನ್ನ ದೇವಳದ ಪ್ರಧಾನ ಅರ್ಚಕರು ತೆಗೆದು ಭಕ್ತಾದಿಗಳಿಗೆ ನೀಡಿದ್ರು. ಮೂಲ ಮೃತ್ತಿಕಾ ಪ್ರಸಾದವನ್ನ ವರ್ಷದಲ್ಲಿ ಒಂದೇ ಬಾರಿ ತೆಗೆಯಲಾಗುತ್ತೆ. ಈ ಮೃತ್ತಿಕಾ ಪ್ರಸಾದವು ರೋಗ ನಿರೋಧಕ, ಸಂತಾನಕಾರಕ ಮತ್ತು ಚರ್ಮ ರೋಗಗಳ ಪರಿಹಾರಕ್ಕೆ ದಿವ್ಯ ಔಷಧ. ಮೂಲ ಮೃತ್ತಿಕಾ ಪ್ರಸಾದವನ್ನ ಶುಭ ಕಾರ್ಯಗಳ ಒಳಿತಿಗೆ, ವ್ಯಾಧಿಗಳ ನಿವಾರಣೆಗೆ ಭಕ್ತರು ಕೊಂಡೊಯ್ಯುತ್ತಾರೆ. ಇದನ್ನ ತೀರ್ಥದಲ್ಲಿ ಸೇವಿಸುವುದರ ಮೂಲಕ ಅಥವಾ ಶರೀರಕ್ಕೆ ರಕ್ಷೆಯಾಗಿ ಕಟ್ಟಿಕೊಳ್ಳುವುದರ ಮೂಲಕ ಭಕ್ತಾದಿಗಳು ಪ್ರಸಾದವನ್ನ ತಮ್ಮೊಳಗೆ ಧಾರಣೆ ಮಾಡುತ್ತಾರೆ.
ವರ್ಷದಲ್ಲಿ ಒಂದು ಬಾರಿ ತೆಗೆಯುವಂತಹ ಈ ಪ್ರಸಾದವನ್ನು ನಂತರ ಎಲ್ಲ ಭಕ್ತಾದಿಗಳಿಗೆ ವಿತರಣೆಯನ್ನು ಮಾಡಲಾಗ್ತದೆ. ಈ ಪ್ರಸಾದ ಮನೆಯಲ್ಲಿದ್ದರೆ ಎಲ್ಲ ರೋಗ ರುಜಿನಗಳ ನಿವಾರಣೆಗೆ ಕೂಡ ಇದು ಕಾರಣ ಆಗ್ತದೆ. ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಭೇಟಿ ನೀಡಿ ಈ ಪ್ರಸಾದವನ್ನು ಸ್ವೀಕಾರವನ್ನು ಮಾಡುವಂತಹ ಒಂದು ಪದ್ಧತಿ ಇದೆ. ಇದರ ನಂತರ ಇಲ್ಲಿನ ವಾರ್ಷಿಕ ಉತ್ಸವಗಳ ಆರಂಭ ಆಗ್ತದೆ. ನಂತರ ಉತ್ಸವಾದಿಗಳು ಆರಂಭವಾಗಿ ರಥೋತ್ಸವ ಕೂಡ ಮುಂದೆ ನಡೆಯಲಿದೆ.
ಒಟ್ನಲ್ಲಿ ಕುಕ್ಕೆ ಕ್ಷೇತ್ರದಲ್ಲಿ ವಾರ್ಷಿಕ ಜಾತ್ರೋತ್ಸವ ಆರಂಭಗೊಂಡ ಹಿನ್ನೆಲೆಯಲ್ಲಿ ಸಂಪ್ರದಾಯದಂತೆ ಜಾತ್ರೋತ್ಸವದ ಸಂದರ್ಭದಲ್ಲಿ ಹುತ್ತದ ಮೂಲ ಮೃತ್ತಿಕೆಯನ್ನ ತೆಗೆಯುವ ಸಂಪ್ರದಾಯ ಅನಾದಿ ಕಾಲದಿಂದಲೂ ಇಲ್ಲಿ ಆಚರಣೆಯಲ್ಲಿರೋದು ವಿಶೇಷ. Ajit Kumar, news eighteen, Puttur.